ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಎರಡೇ ಎರಡು ಪದಾರ್ಥಗಳನ್ನ ಬಳಸ್ಕೊಂಡು ಅಂದರೆ ತುಂಬ ಸುಲಭವಾಗಿ ಅಕ್ಕಿ ಚಕ್ಲಿ ಅಂದರೆ ಬಿಳಿ ಚಕ್ಲಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ನಮ್ಮ ಅಜ್ಜಿ ಹೇಳಿಕೊಟ್ಟಂಥ ಬಿಳಿ ಚಕ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಇನ್ನೂ ವಿಡಿಯೋ ಹಾಗೆ ನೋಡ್ತಾ ಇದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ತಪ್ಪದೆ ಕೊನೆವರೆಗೂ ವಿಡಿಯೋನ ನೋಡಿ. ಆದರೆ ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನು. ತುಂಬ ಅಂದರೆ ತುಂಬ ಸುಲಭವಾಗಿ ಬೇಗ ಕಾಲು ಗಂಟೆ ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಈಗ ಅದಕ್ಕೆ ನಾನಿವಾಗ ಅದಕ್ಕೆ ಏನು ಬೇಕು ಅಂತಂದರೆ ಮೇಯ್ನಾಗಿ ಅಕ್ಕಿ ಹಿಟ್ಟು ಬೇಕು. ನೋಡಿ, ಇಷ್ಟು ಇಟ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟು ಮತ್ತು ಜೀರಿಗೆ ಇದು ಅಷ್ಟೇ. ಅಕ್ಕಿ ಹಿಟ್ಟು ನಾನು ತೊಗೊಂಡಿರೋದು ಈ ಗ್ಲಾಸಲ್ಲಿ ನಾನು ತೊಗೊಂಡಿರೋದು ಮೂರು ಗ್ಲಾಸ್ ತೊಗೊಂಡಿದ್ದೀನಿ. ಮೂರು ಗ್ಲಾಸ್ ಅಕ್ಕಿ ಹಿಟ್ಟು ಗೊತ್ತಾಯ್ತಲ್ಲ. ಅದರಲ್ಲಿ ಅರ್ಧ ಗ್ಲಾಸ್ ಅಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ ನೋಡಿ. ಅದರಲ್ಲೇ ಅರ್ಧ ಗ್ಲಾಸ್ ಅಷ್ಟು ಗ್ಲಾಸ್ ಮೆಜರ್ಮೆಂಟಲ್ಲಿ ಉಪ್ಪು ಜೊತೆಗೆ ಜೀರಿಗೆ ಒಂದು ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿರೋದು. ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಉದ್ದಿನಬೇಳೆನ ತೊಳೆದ್ಬಿಟ್ಟು ಬೇಯಿಸ್ಕೊಂಡು ಬರ್ತೀನಿ ನುಣ್ಣಗೆ. ಅಂದರೆ ಒಂದು ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ನುಣ್ಣಗೆ ಬೇಯುತ್ತೆ ಉದ್ದಿನಬೇಳೆ. ನೋಡಿ ಇವಾಗ ಎಷ್ಟು ಅಂತ ಉದ್ದಿನಬೇಳೆ ಬೇಯಿಸ್ಕೊಂಡೋದು ಯಾವ ರೀತಿ ಬೆಂದಿರಬೇಕು ಅಂತ ತೋರಿಸ್ತೀನಿ ನೋಡಿ. ಇಷ್ಟು ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿ ನುಣ್ಣಗೆ ಬೆಂದಿದೆ ನೋಡಿ. ಈ ಥರ ಬೇಯಬೇಕು, ತುಂಬ ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಿಸ್ಕೊಂಡ್ರಂತೂ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ನಾನು ಇವತ್ತು ಇದಕ್ಕೆ ಬಿಳಿ ಚಕ್ಲಿಗೆ ಖಾರ ಹಾಕಿಲ್ಲ, ಬೇಕಿದ್ರೆ ನೀವು ಖಾರ ಆ್ಯಡ್ ಮಾಡ್ಕೊಳ್ಳಿ, ಇಷ್ಟ ಇಲ್ಲ ಅನ್ನೋರು ಇದೇ ಥರ ಮಾಡ್ಕೊಳ್ಳಿ, ಮಕ್ಳಿಗೆ ಚೆನ್ನಾಗಿರುತ್ತೆ. ನೋಡಿ ನುಣ್ಣಗೆ ರುಬ್ಕೊಂಡಿದ್ದೀನಿ ಈಗ. ಈಗ ಇದೇ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಂಡು ಇದಕ್ಕೆ ಹಾಕ್ಕೊಳೋದು, ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದು ನೋಡಿ. ಇಷ್ಟು ಹಾಕ್ಕೊಂಡು ನೀಟಾಗಿ ಇಷ್ಟು ನೀವು ಇನ್ನೂ ಕಡಿಮೆ ಮೆಜರ್ಮೆಂಟಲ್ಲಿ ಚಿಕ್ಕ ಚಿಕ್ಕ ಗ್ಲಾಸ್ ಅಳತೆನಲ್ಲಿ ತಗೊಳ್ಳಿ. ನೋಡಿ ಜೀರಿಗೆನೂ ಕೂಡ ಹಾಕ್ಕೊಳ್ತೀನಿ ಇದಕ್ಕೆ, ಇದಕ್ಕೆ ಉಪ್ಪು ಕೂಡ ಹಾಕೋತೀನಿ. ಈಗ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೇ ಕಾದಿರೋ ಎಣ್ಣೆ ಬೇಕು, ಅದಕ್ಕೆ ಕಾದಿರೋ ಎಣ್ಣೆ ಆದರೂ ಹಾಕ್ಕೊಳ್ಳಿ. ಈಗ ಉದ್ದಿನಬೇಳೆ ಹಿಟ್ಟು ಹಾಕ್ಕೊಂಡು ನಾನು ಕಾದಿ ಕಾದಿರೋ ಎಣ್ಣೆ ಹಾಕ್ಕೊಳ್ತೀನಿ ನಾನು. ನೀವಿಲ್ಲ ಅಂತ ಅಂದ್ರೆ ನೀವಿನ್ನ ಫಸ್ಟೇನೆ ಅಕ್ಕಿ ಹಿಟ್ಟಿಗೆನೆ ಫಸ್ಟೇನೆ ಹಂಗೆ ಹಾಕ್ಕೊಳ್ಬೇಕು. ನೋಡಿ ಇಷ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ. ಸ್ವಲ್ಪ ಎಷ್ಟಂತಂದರೆ ಈಗ ಒಂದು ಒಂದು ಒಂದೂವರೆ ಸೌಟಷ್ಟು ಹಾಕ್ಕೋಬೇಕು ಎಣ್ಣೆನ, ಕಾದಿರೋ ಎಣ್ಣೆನ. ನೋಡಿ ಇಷ್ಟು ಉದ್ದಿನ ಇದು ಉದ್ದಿನ ಹಿಟ್ಟು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಈಗ ಎಣ್ಣೆ ಕಾದಿದ್ದೆ ನೋಡಿ, ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಡು ಇದಕ್ಕೆ ನೋಡಿ ನೀಟಾಗಿ ಒಂದು ಸೌಟಷ್ಟು ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಡೆ ಅಂಟೋಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ಹಿಂಗೆ ಹಾಕ್ಕೊಂಡ್ರೆ ನೀಟಾಗಿ ಮಿಕ್ಸ್ ಮಾಡೋಕ್ಕಾಗಲ್ಲ ಅನ್ನೋರು ಬರೀ ಡೈರೆಕ್ಟ್ ಅಕ್ಕಿ ಹಿಟ್ಟು ಇರುತ್ತಲ್ಲ ಅವಾಗೆ ಹಾಕ್ಕೊಂಡು ನೀಟಾಗಿ ಈ ಥರ ಸ್ಮೂತಾಗಿ ಕಲಿಸ್ಕೊಳ್ಬೇಕು. ತುಂಬ ಅಂದರೆ ಒಂದು ಸ್ವಲ್ಪ ಸ್ಮೂತಾಗಿರಬೇಕು, ಜಾಸ್ತಿ ಗಟ್ಟಿ ಮಾಡ್ಕೋಬಾರ್ದು. ನೀವು ಚಪಾತಿ ಹಿಟ್ಟಿನ ಥರ ಎಲ್ಲ ಗಟ್ಟಿ ಮಾಡ್ಕೋಬಾರ್ದು, ಸ್ಮೂತ್ ಅಂದರೆ ಸ್ಮೂತಾಗಿ ಮಾಡ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಿದ್ರೆ ಎಳ್ಳು ಹಾಕ್ಕೊಳ್ಳೋರು ಹಾಕ್ಕೊಳ್ಳಿ, ಬೆಣ್ಣೆನೂ ಬೇಡ ತುಪ್ಪನೂ ಬೇಡ. ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳೆಲ್ಲರೂ ಕೂಡ ಎಲ್ಲರೂ ಕೂಡ ಮಕ್ಕಳೊಳಗಾಗಿ ದೊಡ್ಡವರೊಳಗಾಗಿ ಎಲ್ರಿಗೂ ಕೂಡ ಇಷ್ಟ ಆಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಫ್ರೀ ಟೈಮಲ್ಲಿ ಈ ಥರ ಒಂದ್ಸಲ ಮಾಡಿಕೊಂಡು ಸ್ಟೋರ್ ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ಇಟ್ಕೊಳ್ಳಿ.
ಅವಾಗ ಮಕ್ಕಳು ಸ್ಕೂಲಿಂದ ಬಂದಾಗೆಲ್ಲ ಕೊಡೋದಕ್ಕೆಲ್ಲ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇಷ್ಟಪಟ್ಟು ಎಲ್ಲರೂ ಕೂಡ ತಿಂತಾರೆ ನೋಡಿ. ನೋಡಿ, ನಾವು ಹಿಂದಿನ ವಿಡಿಯೋದಲ್ಲಿ ನಾನು ಇವಾಗ ಎಷ್ಟು ಥರ ಎರಡು ಥರ ಚಕ್ಲಿಗಳನ್ನ ಹಾಕಿದ್ದೀನಿ. ಬೆಣ್ಣೆ ಹಾಕಿರೋದೊಂದು, ಇಲ್ದಿರೋ ಒಂದು ಇಲ್ಲ. ನೋಡಿ, ಇದಕ್ಕೆ ಇವಾಗ ಚಕ್ಲಿ ಒಳಗೆ ನಾನು ಈ ಥರ ಹಾಕ್ಕೊಳ್ತಾ ಇದ್ದೀನಿ, ಫುಲ್ಲು ಫಿಲ್ ಮಾಡ್ಕೊಳ್ತೀನಿ. ಈಗ ನೋಡಿ ಎಷ್ಟು ಬೇಕು ಅಂತ ನೋಡಿಕೊಂಡು ನೀಟಾಗಿ ಅದಕ್ಕೆ ಎಷ್ಟು ಇಡ್ಸುತ್ತೋ ನಾನು ಈ ಥರ ಚಕ್ಲಿ ಹೋಳು ತೊಗೊಂಡಿರೋದು ನಾನು. ನೀವು ಬೇಕಿದ್ರೆ ಅದು ಸುಮ್ಮನೆ ಮಾಮೂಲಿ ಎರಡು ಕೈನಲ್ಲಿ ಪ್ರೆಸ್ ಮಾಡೋ ಬರುತ್ತೆ, ಯಾವ ಥರ ಬೇಕಿದ್ರೂ ತೊಗೊಳ್ಬೋದು, ಯಾವ್ದು ಈಸಿ ಅನಿಸುತ್ತೋ ಆ ಥರ. ನೀವು ಈ ಥರ ಹಿಂಗೆ ಚಕ್ಲಿ ಥರ ಮಾಡ್ಕೊಳ್ಳೋದು ಬೇಡ ಅಂತಂದ್ರೂ ಕೂಡ ಸುಮ್ಮನೆ ಸ ಹಾಗೆ ಚ ಇದಕ್ಕೆ ಬಾಣಲಿಗೆ ಡೈರೆಕ್ಟಾಗೂ ಕೂಡ ಹಾಕ್ಕೊಳ್ಬೋದು. ನೋಡಿ, ಈಗ ನೀಟಾಗಿ ಒತ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಒಂದು ಚೂರು ಮುರಿಯೋಲ್ಲ, ಏನೂ ಇಲ್ಲ. ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು ಅಂತಂದರೆ ಅಷ್ಟು ಚೆನ್ನಾಗಿ ಮಾಡ್ಕೋಬೋದು. ನೋಡಿ, ನೆರಳು ಹಂಗೂ ಕಾಣಿಸ್ತಾ ಇರಲಿಲ್ಲ ನೀಟಾಗಿ. ನೋಡಿ, ಈ ಕಡೆಯಿಂದ ಮತ್ತೆ ಮಾಡ್ಕೋತೀನಿ. ಈ ಕಡೆಯಿಂದ ನೋಡಿ, ಈ ಥರ ಒಂದು ಕವರ್ ತೊಗೊಂಡಿದ್ದೀನಿ ನಾನು. ನೀವು ಬೇ ಎಣ್ಣೆ ಕವರ್ ಬರುತ್ತಲ್ಲ, ಅದನ್ನೇ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಇಲ್ಲ ಹಂಗೆ ಒಂದು ಪ್ಲೇಟ್ ಬರುತ್ತಲ್ಲ, ಪ್ಲೇಟ್ ಮೇಲಾದರೂ ಹಾಕ್ಕೊಳ್ಳಿ. ಎತ್ತಿ ನಾವು ಎಣ್ಣೆಗೆ ಹಾಕೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಒಂದು ಕವರ್ನ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ, ಒಂದು ಸ್ವಲ್ಪನೂ ಕಟ್ಟೆ ಆಗೋಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟು ದೊಡ್ಡದಾಗಿ ಬೇಕು ಅಷ್ಟು ದೊಡ್ಡದಾಗೂ ಕೂಡ ಮಾಡ್ಕೋಬೋದು, ಎಷ್ಟು ಚಿಕ್ಕದಾಗಿ ಬೇಕು ಅಷ್ಟು ಚಿಕ್ಕದಾಗೂ ಮಾಡ್ಕೊಳ್ಳಿ. ನೋಡಿ, ಈ ಥರ ಅಂದರೆ ಆ ಕಡೆ ಈ ಕಡೆ ಸ್ವಲ್ಪ ಪ್ರೆಸ್ ಮಾಡಬೇಕು, ಯಾಕಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಓಪನ್ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಪ್ರೆಸ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಇದೇ ಥರ ಸ್ವಲ್ಪ ಚಿಕ್ಕ ಚಿಕ್ಕದಾಗ ಇಲ್ಲ ದೊಡ್ಡ ದೊಡ್ಡದಾಗಿ ಆ ಥರ ನಿಮ್ಗೆ ಹೆಂಗೆ ಬೇಕಂಗೆ. ಇಲ್ಲ ನಮ್ಗೆ ಈ ಥರ ಚಕ್ಲಿ ಶೇಪಲ್ಲಿ ನಮಗೆ ರೌಂಡ್ ಶೇಪ್ ಮಾಡೋಕ್ಕಾಗಲ್ಲ ಅನ್ನೋರು ಡೈರೆಕ್ಟ್ ಬಾಣಲಿಗೆ ಹಾಕ್ಬಿಟ್ಟು ಸುಮ್ಮನೆ ಡಿಸೈನ್ ಎಲ್ಲ ಏನು ಬೇಡ, ಈ ಥರ ಚಕ್ಲಿ ಶೇಪ್ ಬೇಡ, ಹಂಗೆ ಇರಲಿ ಸಾಕು ಅಂತ ಹೇಳಿ ಹಂಗೆ ಬೇಕಿದ್ರೆ ಡೈರೆಕ್ಟಾಗಿ ಹೆಂಗೆ ಬೇಕಂಗೆ ಹಾಕ್ಕೊಂಡು ಅದೇ ಥರ ಅಂತ ತೇರಿಸ್ಕೊಂಡ್ರು ಸಾಕು, ಹಾಗೂ ಚೆನ್ನಾಗಿರುತ್ತೆ. ಏನು ಹಿಂಗೆ ಚಕ್ಲಿ ಶೇಪಲ್ಲೇ ಮಾಡ್ಕೋಬೇಕು ಅಂತೇನಿಲ್ಲ, ಬರಲ್ಲ ಅನ್ನೋರು ಈ ಥರ ಮಾಡ್ಕೊಳ್ಬೋದು. ನೋಡಿ, ಎಣ್ಣೆ ನಾನು ಸ್ವಲ್ಪ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡಿದ್ದೀನಿ, ಜೋರಾಗೇನು ಇಟ್ಟಿಲ್ಲ. ಇವಾಗ ನೋಡಿ, ಎಣ್ಣೆ ಕಾದಿದೆಯಾ ಅಂತ ಒಂದು ಸ್ವಲ್ಪ ನೋಡಿದೆ, ಎಣ್ಣೆ ಕಾದಿದೆಯೋ ಹೆಂಗೆ ಅಂತ. ಎಣ್ಣೆ ಕಾದಿದೆ. ಇವಾಗ ನಾನು ಚಕ್ಲಿಗಳನ್ನೆಲ್ಲ ಹಾಕೋತೀನಿ. ಇವಾಗ ನೋಡಿ, ಈ ಥರ ನಿಧಾನಕ್ಕೆ ಒಂದು ಸ್ವಲ್ಪನೂ ಕಿತ್ತೋಗಲ್ಲ ನೋಡಿ, ಕಟ್ಟು ಆಗಲ್ಲ, ಎಷ್ಟು ನೀಟಾಗಿ ಬರುತ್ತೆ ಅಂತಂದರೆ ಬರಲ್ಲ ಅನ್ನೋರು ಕೂಡ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ಫಸ್ಟ್ ಟೈಮ್ ಕಲಿಯೋರು ಕೂಡ ಮಾಡ್ಕೊಳ್ಬೋದು ಈಸಿಯಾಗಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬರ್ತಾ ಇದೆ, ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ತಿನ್ನೋಕ್ಕೂ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಇಷ್ಟ ಆಗುತ್ತೆ ಅಂತ ಅಂದರೆ ಅಷ್ಟು ಚೆನ್ನಾಗಿರುತ್ತೆ.
ಒಂದು ಬೆಣ್ಣೆನೂ ಬೇಡ, ಒಂದು ಏನು ಬೇಡ, ತುಪ್ಪ ಎಲ್ಲ ಏನು ಬೇಡ, ಆರಾಮಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನೇ ಹಾಕ್ಕೊಂಡು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬೇಗ ಬೇಗ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕರೆಕ್ಟಾಗಿ ಎಷ್ಟು ಪರ್ಫೆಕ್ಟಾಗಿ ಆಗ್ತಾಯಿದೆ ಅಂತಂದರೆ ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಾಗಿದೆ ನೋಡಿ. ನೀಟಾಗಿ ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಳಿ. ಬಬ ಬಬಲೆಲ್ಲ ಬರ್ತಾ ಇದೆಯಲ್ಲ ಗುಳ್ಳೆ ಗುಳ್ಳೆ ಥರ ಎಲ್ಲ, ಅದೆಲ್ಲ ಕಡಿಮೆ ಆಗೋ ತನಕ ಸಣ್ಣ ಉರಿನಲ್ಲಿ ನೀಟಾಗಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನಿಮಗೆ ಬಿಳಿ ಅಂದರೆ ಇಷ್ಟ ಆಗಲ್ಲ ಅನ್ನೋರು ಸ್ವಲ್ಪ ಅದಕ್ಕೆ ಅಚ್ಚ ಖಾರದ ಪುಡಿ, ಅರಿಶಿನ ಪೌಡ್ರು ಆ ಥರ ಎಲ್ಲ ಹಾಕ್ಕೊಂಡು ಕಲಿಸ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಈ ಥರ ಮಾಡ್ಕೊಳ್ಳೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ನಾವು ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ತುಂಬ ಸುಲಭವಾಗಿ, ಏನು ಜಾಸ್ತಿ ಏನು ಬೇಡ, ಆರಾಮಾಗಿ ಮನೆಯಲ್ಲಿರೋದ್ರಲ್ಲೇ ಮಾಡ್ಕೊಂಡಿರೋದು ಅಷ್ಟೇ ಸಾಕು. ಯಾವ ಸೋಡಾ ಆ ಥರ ಎಲ್ಲ ಏನೂ ಹಾಕಿಲ್ಲ, ಏನೂ ಇಲ್ಲ. ಸ್ವಲ್ಪ ಉದ್ದಿನಬೇಳೆ, ಅಕ್ಕಿ ಹಿಟ್ಟು ಮೇನು. ನಾನು ಮನೆಯಲ್ಲಿ ಬೀಸಿರೋ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಈಗ ಅಕ್ಕಿ ಹಿಟ್ಟು ಪ್ಯಾಕೆಟಲ್ಲಿ ಸಿಗುತ್ತಲ್ಲ, ಅದಾದರೂ ತೊಗೊಳ್ಳಿ. ಈಗ ವಿಜಯ ಗೋಲ್ಡ್ ಅಂತ ಎಲ್ಲ ಇರುತ್ತಲ್ಲ, ಅದನ್ನಾದರೂ ಬಳಸ್ಕೊಳ್ಳಿ, ಯಾವ್ದು ಬೇಕಾದರೂ ಮಾಡ್ಕೊಳ್ಳಿ. ನಾನು ತೊಗೊಂಡಿರೋದು ಮನೆಯಲ್ಲಿರೋ ಅಕ್ಕಿ ಹಿಟ್ಟನ್ನೇ ತೊಗೊಂಡಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಎಲ್ಲ ಚಕ್ಲಿಗಳು ವಿಡಿಯೋಗಳ್ನು ಹಾಕಿದ್ದೀನಿ. ಇದು ಇನ್ನೊಂಥರ ವಿಡಿಯೋ ಚಕ್ಲಿ ಹಾಕಿದ್ದೀನಿ, ಅಜ್ಜಿ ಚಕ್ಲಿ, ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ಚಕ್ಲಿ ಇದು. ತುಂಬ ಚೆನ್ನಾಗಿರುತ್ತೆ, ಅವಾಗ ಮಾಡ್ತಾ ಇರೋ ಥರ ಹೇಳಿರೋದು ನೋಡಿ, ತುಂಬ ಚೆನ್ನಾಗಿದೆ. ಇನ್ನೂ ಯಾರೆಲ್ಲ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಹೇಗೆ ಬಂದಿದೆ ಅಂತ ಚಕ್ಲಿ ಅಂತ ತುಂಬ ಚೆನ್ನಾಗಿದೆ. ಹೆಂಗೆ ಅನ್ನಿಸ್ತೈತೆ ನೋಡಿ, ಎಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತೈತೆ ಮಾತ್ರ, ತುಂಬ ಚೆನ್ನಾಗಿದೆ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.